ಸೋನಿಯಾ ಜಾಧವ್, ಐಶ್ವರ್ಯ, ವಿಜಯಣ್ಣ ಎಲ್ಲ ಬನ್ನಿಯಪ್ಪ. ಗೆಸ್ಟ್ ನೋಡಿ ಕುಮಾರ್ ಕುಸ್ತಿ ಪಟುಗಳಿಗೆ ಮತ್ತೆ ಇರಿ.
ಚೈತ್ರ.
ಇವ್ರು ಕರ್ಸಿ.
ಚೈತ್ರ.
ಮಲ್ಲಣ್ಣ, ಚೈತ್ರ, ಚೈತ್ರ.
ಬಮ್ಮ ಇಲ್ಲಿ.
ಇನ್ನೊಂದು ನಡ ನಡಿವಾ, ಅಲ್ಲಿಗೆ ನಡಿ, ಹಿಂಗೆ ಆಶೀರ್ವಾದ ಮಾಡಿ ಬನ್ನಿ.
ಭಾಸ್ಕರ್.
ಒಂದು ನಿಮಿಷ ಇರಿ, ನೀವು ನಡಿ.
ಬರ್ರಿ.
ನೀವು ಹೋಗಿ ಹೋಗು, ಅಲ್ಲಿಗೆ ಹೋಗು, ಅಲ್ಲಿಗೆ ಹೋಗಿ ಹಿಂಗೆ ಬೆತ್ತಾಡ್ಬಿಟ್ಟು ಹಾಂ, ಹೋಗಿ ಹೋಗ್ಬೇಕು.
ಹಂಗೆ ಹಂಗೆ.
ನಿಮ್ಮ ಅಮ್ಮು ಎಲ್ಲ, ಅಮ್ಮು ಮೇಡಮ್ ಕರ್ಕೊಂಡೋಗಿ ಅವ್ರನ್ನೇ.
ಪ್ರೇಕ್ಷಕರ ಗಮನಕ್ಕೆ, ಈ ಒಂದು ಕುಸ್ತಿಪಟುಗಳಿಗೆ ಆಶೀರ್ವಾದ ಮಾಡ್ತಾ ಇರೋರು
ಆಯ್ತು. ಒಂದು ನಿಮಿಷ ಬರ್ತಾ, ಇವರು ಬರಲಿ. ಹಾಂ, ಕರ್ಕೊಳ್ಳಿ. ಹಾಂ, ಮಾಡಿಸಿ ಅಣ್ಣ, ಮಾಡಿಸಿ.
ಕುಮಾರಿ ಬಿ ಚೈತ್ರ.
ಹಾಂ, ಒಂದು ನಿಮಿಷ.
ಟಿ ನರಸೀಪುರ ತಾಲೂಕಿನ ಕುರುಬೂರಿನ ಬಾಲಕಿ. ಈ ಹುಡುಗಿ ಅಪ್ಪಟ ಗ್ರಾಮೀಣ ಕ್ರೀಡೆಯಾದಂತಿಕೆ ಈಗ BPEd ಮತ್ತು MPEd ಮಾಡ್ತಾ ಇದ್ದಾಳೆ. ಇವಳಿಗೆ ನಮ್ಮ ಇಲವಾಲ ಲಿಂಗದೇವ್ರ ಕೊಪ್ಪಲು ಜೋಡಿ ಮಾರಮ್ಮನ ಜಾತ್ರಾ ಮಹೋತ್ಸವದ ಅಂಗವಾಗಿ ಮತ್ತು ಮೈಸೂರು ಉತ್ತರ ರೋಟರಿ ಸಮುದಾಯದ ದಳದ ಎಲ್ಲ ಪದಾಧಿಕಾರಿಗಳ ಪರವಾಗಿ ಇಂದು ಒಂದು ಸನ್ಮಾನ ಮಾಡ್ತಾ ಇದ್ದಾರೆ. ಕರ್ಕೊಂಡು. ಹಾಂ, ಅದೇ ರೀತಿ ಈ ಒಟ್ಟು ಈಕೆ 33 ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಖೋಖೋ ಇದರಲ್ಲಿ ಭಾಗವಹಿಸಿದ್ದಾಳೆ.
ಕುಸ್ತಿ. ಒಂದು ನಿಮಿಷ.
ಅವ್ರಿಗೆ ಕೈ ತಮ್ಮ ಕೈ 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 ಮುಗಿ. ಈಕೆಗೆ ಈ ಸಂದರ್ಭದಲ್ಲಿ ಅವ್ರಿಗೆ ಒಂದು ಸನ್ಮಾನ ಮಾಡ್ತಾ ಇದ್ದಾರೆ.
ಕುಸ್ತಿ ಬಿಡಿಸ್ತಾ ಇರೋದು. ಮಲ್ಲಸಮಣ ಸಾನಿ ಸಾಯಿನ್ ಮಾಡಿ ಅವಳಿಗೆ ಹುಡುಗಿ ಮಾಡ್ಬಿಡಿ. ಯೋಗ ಯೋಗ. ಹಾಂ, ಒಂದು ನಿಮಿಷ ಮಲ್ಲಸಮಣ, ಯೋಗ. ಹಾಂ ಹಾಂ, ನೋಡು, ಬನ್ನಿ, ಜಾಗ ಅವಕಾಶ ಮಾಡ್ಕೊಡ್ರಿ ಕುಮಾರ್. ಮಲ್ಲೋಣ. ಹಾಂ, ಮಾತು. ಹಾಂ, ಕೂತ್ಕೊಳ್ಳಿ ನೋಡಿ. ಪೇಟ, ಅವ್ರ ಪೇಟ ಕೊಡ್ಸಲ್ಲ ನಡ್ಸಿ. ಪೇಟ ಪ್ರವೀಣ್, ಪೇಟ ಕಟ್ಟ ನೋಡು ಪ್ರವೀಣ್. ಅಲ್ಲಿ ಲೇಡೀಸ್ ಗೊತ್ತಲ್ಲ, ಅವ್ರಿಗೊಂದು ಪೇಟ ಕಟ್ಟಪ್ಪ. ಲೇಡೀಸ್ಗೂ ಪೇಟ ತಗೊಳ.
ತಮ್ಮನ್ನು ತಾವು ನಿರಂತರವಾಗಿ ತೊಡಗಿಸಿಕೊಂಡಿರುವುದನ್ನು
ಸ್ವಲ್ಪ ದಾರಿ ಬಿಡ್ರಿ ಪ್ಲೀಸ್
ವೇದಿಕೆಯಲ್ಲಿ ನಿಂತಿದ್ದಾರೆ.
ರೇ, ಸ್ವಲ್ಪ ದಾರಿ ಪ್ಲೀಸ್, ದಾರಿ ಕೊಡ್ರಿ, ಸ್ವಲ್ಪ ದಾರಿ ಬಿಡ್ರಿ.
ತಮ್ಮ ಮಾಡಿ ತಮ್ಮನ್ನು ತಾವು ಯೋಗಾಭ್ಯಾಸದಲ್ಲಿ ತೊಡಗಿಸಿಕೊಂಡು ನಂತರ
ಹ ಏನಪ್ಪ, ಆರ ಚೆನ್ನಾಗಿರಾಕ ಬರ ಇಡುವ, ಆರ ಕ್ಲೀನಾಗಿ ಹಾಕ್ಸ್ರಿ.
ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಹಲವಾರು ಬಹುಮಾನ ಹಾಗೂ ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಪ್ರಾರಂಭದಲ್ಲಿ ತಾಲೂಕು, ಜಿಲ್ಲಾ, ಇಲಾಖಾ ಮಟ್ಟದ ಮುಕ್ತ ಯೋಗಾಸನ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನವನ್ನು ಪಡೆಯುವಲ್ಲಿ ಯಶಸ್ವಿಯಾದರು.
ಪೇಟ ಅವ್ರಿಬ್ರಿಗೂ ಕಟ್ಟಪ್ಪ, ಅವ್ರಿಬ್ರಿಗೂ ಕಟ್ಟಿ.
ಆದರೆ ಇಷ್ಟಕ್ಕೆ ಸಮಾಧಾನಗೊಳ್ಳದೆ ಮುಂದೆ ತಮ್ಮ ಕಠಿಣ ಪರಿಶ್ರಮದಿಂದ ಭಾರತ ಸರ್ಕಾರದಿಂದ ಮಾನ್ಯತೆ ಪಡೆದ ಸ್ಕೂಲ್ ಗೇಮ್ಸ್ ಫೆಡರೇಷನ್ ಆಫ್ India ಇವರು ನಡೆಸುವಂತಹ 14 ವರ್ಷದ ಒಳಗಿನ ಬಾಲಕಿಯರ ತಾಳಬದ್ಧ ರಿದಮಿಕ್ ಯೋಗಾಸನ ಸ್ಪರ್ಧೆಯಲ್ಲಿ ಭಾಗವಹಿಸಿ ತಮ್ಮ ಮೊದಲ ಪ್ರಯತ್ನದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದು ಮುಂದೆ ಹೈದರಾಬಾದ್ನಲ್ಲಿ ನಡೆದ ರಾಷ್ಟ್ರಮಟ್ಟದ ಯೋಗಾಸನ ಸ್ಪರ್ಧೆಯಲ್ಲಿ ನಮ್ಮ ಹೆಮ್ಮೆಯ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಿದ್ದಾರೆ.
ಹೌದು, ಏನ್ ನೋಡ್ತೀವಿ,
ಇವರು ಈ ಚಿಕ್ಕ ವಯಸ್ಸಿನಲ್ಲಿ ತಮ್ಮ ಜೀವನವನ್ನು ಸನ್ಮಾರ್ಗದಲ್ಲಿ ನಡೆಸುತ್ತಿರುವುದನ್ನು ಕಂಡು ಈ ಪುಟಾಣಿಯ ಪ್ರತಿಭೆಯನ್ನು ಗುರುತಿಸಿ ಇವರಿಗೆ ಹಲವಾರು ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಅವುಗಳಲ್ಲಿ ಪ್ರಮುಖವಾಗಿ ಜಿಲ್ಲಾ ಸರ್ಕಾರ ನೀಡುವಂತಹ ಗಡಿನಾಡು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಗಡಿನಾಡ ಕನ್ನಡಿಗ ಪ್ರಶಸ್ತಿ ಮತ್ತು ಮಂಡ್ಯ ಜಿಲ್ಲೆಯಿಂದ ಮಂಡ್ಯ ಯೋಗ ನಕ್ಷತ್ರ ಎಂಬ ಗೌರವ ಪುರಸ್ಕಾರವನ್ನ ನೀಡಿರುವುದು ಹೆಮ್ಮೆಯ ಸಂಗತಿಯಾಗಿದೆ.
ಇನ್ನೊಂದು ಕೊಟ್ಬಿಡಪ್ಪ ಅವ್ರಿಗೆ.
2022ರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ಸ್ಪೋರ್ಟ್ಸ್ ಪೆವಿಲಿಯನ್ನಲ್ಲಿ ಯೋಗ ತರಬೇತಿದಾರರಾದ ಶ್ರೀಯುತ ರವಿ ಬೀರವರ ಬಳಿ ಯೋಗಾಭ್ಯಾಸವನ್ನ ಪ್ರಾರಂಭಿಸಿ ಪ್ರಸ್ತುತ HGS international yoga foundation Mysuru ಇಲ್ಲಿ ಯೋಗ ತರಬೇತಿದಾರರಾದ ಶ್ರೀಯುತ ರವಿಕರ್ HM ರವರ ಬಳಿ ಯೋಗಾಭ್ಯಾಸವನ್ನ ಮಾಡುತ್ತಿದ್ದಾರೆ. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಎಂಬ ಮಾತಿನಂತೆ ಇವರ ಯೋಗ ಸಾಧನೆಗೆ ಬೆನ್ನೆಲುಬಾಗಿ ನಿಂತಿರುವ ಇವರ ಗುರುಗಳ ಮಾರ್ಗದರ್ಶನದೊಂದಿಗೆ ಮುಂದೆ ಇಂಡೋನೇಷ್ಯಾದ ಬಾಲಿಯಲ್ಲಿ ಮೇ ತಿಂಗಳಿನಲ್ಲಿ ನಡೆಯುತ್ತಿರುವ ಯೋಗಾಸನ ಸ್ಪರ್ಧೆಯಲ್ಲಿ ಭಾರತ ದೇಶವನ್ನ ಪ್ರತಿನಿಧಿಸಲಿದ್ದು, ಇದಕ್ಕೆ ಪೂರಕವಾಗಿ ಪ್ರತಿನಿತ್ಯ 4 ಗಂಟೆಗಳ ಕಾಲ ತಮ್ಮನ್ನು ತಾವು ಯೋಗಾಭ್ಯಾಸದಲ್ಲಿ ತೊಡಗಿಸಿಕೊಂಡಿದ್ದಾರೆ ಮತ್ತು ಅಂತಾರಾಷ್ಟ್ರೀಯ ಯೋಗಾಸನ ಸ್ಪರ್ಧೆಯಲ್ಲಿ ಗೆದ್ದು ಬರುವ ಮಹದಾಸೆಯನ್ನ ಹೊಂದಿದ್ದಾರೆ. ಹಾಸಿನಿಯವರು ಯೋಗಾಭ್ಯಾಸದ ಜೊತೆಗೆ ಇತರ ಯೋಗ ಪ್ರಕಾರಗಳಾದ ಆಫ್ರೋ ಯೋಗ, ಏರಿಯಲ್ ಯೋಗವನ್ನು ಸಹ ಕಲಿಯುತ್ತಿದ್ದಾರೆ. ಭರತನಾಟ್ಯ ನೃತ್ಯವನ್ನ UKGಯಿಂದ ಅಭ್ಯಾಸ ಮಾಡುತ್ತಿದ್ದಾರೆ. ಇದರ ಜೊತೆಗೆ ಚಿತ್ರಕಲೆ, ಸಿಂಗಿಂಗ್, ವೆಸ್ಟರ್ನ್ ಡ್ಯಾನ್ಸ್ನಲ್ಲಿಯೂ ಕೂಡ ಪರಿಣಿತಿ ಪಡೆಯುತ್ತಿದ್ದಾರೆ.
ಯೋಗ ಪಟ್ಟುಗೆ ಸಾನಿಯವರಿಗೆ ಧನ್ಯವಾದಗಳು.
ಆ Kusti ಬಿಡಿಸ್ಬಿಡಿ ಅದು ಮಂಜು, ಆ Kusti ಬಿಡಿಸಿ.
ಬಿಡಿಸಿ ಅದು. ನೋಡಿ, ಮಹಿಳಾ ಒಂದು ಕುಸ್ತಿ ಪಂದ್ಯಾವಳಿಗೆ ರೋಟರಿ ಕಿಶೋರ್ ಪ್ರಶಸ್ತಿ, ರೋಟರಿ ಕಿಶೋರ್ ಪ್ರಶಸ್ತಿಯಿಂದ ಕೊಟ್ಟು ಗದೆಯನ್ನು ಕೊಡಲಾಗ್ತದೆ ಈ ಒಂದು ಕುಸ್ತಿಯಲ್ಲಿ. ಈ ಒಂದು ಕುಸ್ತಿ ಮಾರ್ಪೀಟ್ ಕುಸ್ತಿ, ಮಾರ್ಪೀಟ್ ಕುಸ್ತಿ. ಸೋನಿಯಾ ಜಾಧವ್ ಗದಗ್, ಐಶ್ವರ್ಯ ಬೆಳಗಾಂ ಕುಸ್ತಿಯಲ್ಲಿ ಗೆದ್ದವರಿಗೆ ಗದೆ ರೋಟರಿ ಕಿಶೋರಿ ಪ್ರಶಸ್ತಿಯನ್ನ ನೀಡಲಾಗ್ತದೆ. ಈ ಒಂದು ಕುಸ್ತಿಯಲ್ಲಿ ಗೆದ್ದವರಿಗೆ ರೋಟರಿ ಕಿಶೋರಿ ಗದೆ.
ಹಾಂ, ದೇವರಾಜ ಹೆಸರು ಕೇಳ್ಬಿಟ್ಟು ಕೊಡಿ. ಮುಂದಿನ ಕುಸ್ತಿ ಡಾಮ್ಡಳ್ಳಿ ನಂದನ್, ನಂದನ್ ಡಾಮ್ಡಳ್ಳಿ. ನಂದನ್ ಬಿಡಿಸ್ತೀನಿ ಬಿಡಿಸಿ. ನೀವೇ ಬೆಂಗಳೂರು ಗದಗಾಗ ಹೋಗಂಗೆ ಆಡ್ತೀರಲ್ಲ ಮೈಸೂರು ಲೋಕಿ, ಯಾವಾಗಲೂ ಬರ್ತೀರ ಪೈಲ್ವಾನ್ರೆ ಕುಸ್ತಿ ನೋಡಲ್ಲ ನೀವು, ಗದಗಾಗ ಹೋಗ್ಬೇಕು ಯಾವಾಗಲೂ ಇದೇ ಮಾತಾಡ್ತೀಯ ನೀವೆಲ್ಲ. ನಮ್ಮ ಲೋಕಲ್ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಏ
ಪ್ರಕಾಶ್ ಪಾಟೀಲ್, ರಿಯಾಜ್ ನಥಾಬ್ ಕುಸ್ತಿ ಬಿಡಿಸಿಲ್ಲ ಒಂದು ಬನ್ನಿಯಪ್ಪ.
ಹಲೋ ನಂದನ್
ಪ್ರಕಾಶ್ ಪಾಟೀಲ್.
ನೆಕ್ಸ್ಟ್ ಕುಸ್ತಿ ಆಶೀರ್ವಾದ ಮಾಡಲು ರಘು ಅವರು ಹಾಗೂ ಮಹೇಶ್ ಗ್ಯಾರೇಜ್ ಅವರು ಬನ್ನಿ ದಯವಿಟ್ಟು.
ಡಾಮ್ರಳ್ಳಿ ನಂದನ್, ಕಿಶನ್ ಗೌಡ, ಕಿಶನ್ ಗೌಡ ಡಾಮ್ರಳ್ಳಿ ನಂದನ್.
ಕುಮಾರಣ್ಣ
ವಾವ್. ಪ್ರಕಾಶ್
ಬಾಗುರು
ಪಾಟೀಲ್.
ಬನ್ನಿ.
ಬೆಳವಾಡಿ ರಘು ಅವರು ಸ್ಟೇಜ್ ಮೇಲೆ ಬರಬೇಕು.
ಹೇಳು ಗುರು, ಕುಸ್ತಿ ನಡೀತದೆ ಗುರು, ಮಾಡ್ತೀನಿ ಆಮೇಲೆ.
ವೀರಂಗೆರೆಯ ಪೃಥ್ವಿಕ್ ಮೇಲೋಗಿ, ಬಾಲಾಜಿ ಈಶ್ವರ ಹೆಗಡೆ, ಬಾಲಾಜಿ ಪೃಥ್ವಿಕ್
ಮುಂದಿನ ಕುಸ್ತಿಯ ತೀರ್ಪುಗಾರಾಗಿ ಸ್ಟಾರ್ ವೆಂಕಟೇಶ್ ಅವರು ಸಹಕರಿಸಬೇಕು. ಮುಂದಿನ ಕುಸ್ತಿಯ ತೀರ್ಪುಗಾರಾಗಿ ಸ್ಟಾರ್ ವೆಂಕಟೇಶ್.
ಕರ್ಕೊಳ್ಳಿ ಮಹೇಶ್ ಅಣ್ಣ, ಕರ್ಕೋಗಿ ಅವ್ರನ್ನ. ಅಣ್ಣ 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 ಪಾಟೀಲ್ದು
ಡಾಮ್ರಳ್ಳಿ ನಂದನ್, ಡಾಮ್ರಳ್ಳಿ ನಂದನ್, ಕಿಶನ್ ಗೌಡ.
ಕರ್ಕೊಳ್ಳಿ ಮಹೇಶ್ ಅವರೇ, ಕರ್ಕೋಗಿ ಆ ಕುಸ್ತಿಗೆ ಆಶೀರ್ವಾದ ಮಾಡಿಸಿ. ಗ್ಯಾರೇಜ್ ಮಹೇಶ್ ಹಾಗೂ ನಮ್ಮ ರಘು ಅವರು, ಸಿಮೆಂಟ್ ಬ್ರಿಕ್ಸ್ ಮಾಲೀಕರು.
ಮಹಾಜನ ಕಾಲೇಜ್ ಮರಿಗೌಡರು
ಪಾಟೀಲ್ ಇರು
ಪೃಥ್ವಿಕ್ ಕೈ ಎತ್ತಪ್ಪ ಪೃಥ್ವಿಕ್.
ಸೂಪರ್ವೈಸರ್ ಮರಿಗೌಡರು ದಯಮಾಡಿ ಅಖಾಡದ ಒಳಗಡೆ ಬರಬೇಕು
ಇರಿ, ಎಲ್ಲಿ ಗೊತ್ತೀರ ಅಲ್ಲಿ ಹೋಗುರು ಇರಿ.
ಬಾಲಾಜಿ, ಬಾಲಾಜಿ
ಸರ್. ಬಿಡಿಸಿ.
ನಾಗೇಶ
ಬಿಡಿಸಿ ಬಿಡಿಸಿ ಬಿಡಿಸಿ.
ಕಳಲೆ ಪವರ್ಗುಂಡ ದಯಮಾಡಿ ವೇದಿಕೆ ಹತ್ರ ಬರಬೇಕು. ಕಳಲೆ ಪವರ್ಗುಂಡ, ಕಳಲೆಯ ಪವರ್ಗುಂಡ ಅವರು.
ಮಹಾಜನ ಕಾಲೇಜ್ ಮರಿಗೌಡ್ರು ಸೂಪರ್ವೈಸರ್ ನೆಕ್ಸ್ಟ್ ಕುಸ್ತಿಂದೆ. ಹಾ ಹಾ ನೆಕ್ಸ್ಟ್ ರಿಯಾಜ್ ನಥಾಬ್, ರಿಯಾಜ್ ನಥಾಬ್, ರಿಯಾಜ್ ನಥಾಬ್ ಬನ್ನಿಯಪ್ಪ. ಹೌದಾ? ರಿಯಾಜ್, ರಿಯಾಜ್, ಇಂದ್ರಜಿತ್. ಹಾ ನೋಡಿ ಕೈ ಕೊಡಿ.
ಅಣ್ಣ 30 30 ತೆಗಿಯೋಣ, 30.
ಪ್ರಹ್ಲಾದ್ ಅವರು, ಪ್ರಹ್ಲಾದ್, ಪ್ರಹ್ಲಾದ್. ನೆಕ್ಸ್ಟ್ ಕುಸ್ತಿ ಬಿಡು. ಒಂದ್ ನಿಮಿಷ ಪ್ರಕಾಶ್, ಗೆಸ್ಟ್ ಬರ್ತಾರೆ, ಗೆಸ್ಟ್ಗಳು ಬರ್ತಾರೆ, ಅದ್ ಬಿಡ್ತೀವಿ. ನೆಕ್ಸ್ಟ್ ಕುಸ್ತಿ.
ಡಾಮ್ರಳ್ಳಿ ನಂದನ್ ಆಗಿಂದ ಕೂಗ್ತಾನೆ ಇದ್ದೀನಿ. ಎಲ್ಲಿ ಡಾಮ್ರಳ್ಳಿ ನಂದನ್? ಕಿಶನ್ ಗೌಡ ಮೇಲತ್ತಪ್ಪ. ನಂದನ್, ನಂದನ್ ಆಗಿಂದ ಕೂಗ್ತಾ ಇದ್ದಾರೆ.
ಕಾಮಿಕೆರೆ ಉಂಡಿ ಕೃಷ್ಣ, ಕೃಷ್ಣಣ್ಣ, ಕಾಮಿಕೆರೆ ಉಂಡಿ ಕೃಷ್ಣಣ್ಣ
ತಗೊಂಡ್ರ ಅದು 30.
ಜೂನಿಯರ್ ಮಹಾದೇವರು ತೀರ್ಪುಗಾರಕ್ಕೆ ಸಹಕರಿಸಬೇಕು.
ಪ್ರಜ್ವಲ್ ಮೂಗ ಅವನು ಬರಲ್ಲ, ಬಂದಿಲ್ಲ.
ಕಾಮಿಕೆರೆ ಉಂಡಿ ಕೃಷ್ಣಣ್ಣ. ಹಾ ಹಾ ಬರ್ಲಿ.
ಅವನ ಆಪೋಸಿಟ್ ಬಂದವನೇ, ಅವನ್ ಕವರ್ ಕೊಟ್ಬಿಡಿ ಬಪ್ಪ. ಪವರ್
ಇಲ್ಲಿ ಕೇಳ್ಬಿಟ್ಟು ಇಸ್ಕೊಳ್ಳಿ.
ಅಣ್ಣ ಸರ್, ಪವರ್ ಗುಂಡ ಆಪೋಸಿಟ್ ಬಂದಿಲ್ಲ, ಕವರ್ ಕೊಟ್ಬಿಡಿ.
ಹಾ
ಹಲೋ ಹೇಳ್ತೀನಿ. ನಂದನ್ ಡಾಮ್ರಳ್ಳಿ ಕೈಯತ್ತಪ್ಪ. ಕಿಶನ್ ಗೌಡ ನಾಗ್ನಳ್ಳಿ ಬಿಡಿಸಿ ಆ ಕುಸ್ತಿ.
ಸಿದ್ದು ಗೋಕಾಕ್, ಇಂದ್ರಾಜಿತ್ ಕೊಲ್ಲಾಪುರ.
ಹೆಸರೇನು?
ಕುಮಾರ್ ಏನ್ ಮಾಡಿ ಬಿಡ್ಸೋ ದೊಡ್ಡ ಜೊತೆ ಎಲ್ಲಿ ಇನ್ನು ಬೇರೆ ಬಿಡ್ಸೇ ಬಿಡಿ. ಹಾಂ ಬಿಡಿಸ್ಬಿಡಿ, ಹಾಂ ಬಿಡಿಸ್ಬಿಡಿ, ಕರೆದ್ಬಿಡಿ. ಯಾರು? ಹಾಂ ನೆಕ್ಸ್ಟ್ ಕುಸ್ತಿ ಬಿಡ್ಸ, ನೆಕ್ಸ್ಟ್ ಕುಸ್ತಿ. ಮಂಜಣ್ಣ.
ಮುಂದಿನ ಕುಸ್ತಿಗೆ ಆಶೀರ್ವಾದ ಮಾಡಲು ನಮ್ಮ ಹೊಸ್ಕೊಮ್ಮನ್ ಕೊಪ್ಪಲು ಸೋಮಣ್ಣವರು, ಹೊಸ್ಕೊಮ್ಮನ್ ಕೊಪ್ಪಲು ಸೋಮಣ್ಣವರು, ಹಾಗೆ ಸ್ವಾಮಿ ನಾಯ್ಕ ಅವರು, ಅದೇ ರೀತಿ ನಮ್ಮ ಕಾಮನ್ ಕೊಪ್ಪಲು KBR Ravikumar ಅವರು, ನಮ್ಮ ಪಟೇಲ್ ಮಂಜುನಾಥ್ ಅವರು, ರೋಟರಿ ಸಂಘದ ಅಧ್ಯಕ್ಷರಾದಂಥ ನಾಗೇಶ್ ಅವರು, ಮತ್ತು
ಕಿಶೋರ್, ಕಿಶೋರಿ, ಐಶ್ವರ್ಯ ಮತ್ತೆ ಸೋನಿಯಾ ಜಾವು ಕುಸ್ತಿ ಗೆದ್ದವರಿಗೆ ರೋಟರಿ ಕಿಶೋರ್ ಪ್ರಶಸ್ತಿಯನ್ನ ನೀಡಲಾಗ್ತದೆ.
MLA ಮಾಜಿ MLA ಆದಂಥ ನಾಗೇಂದ್ರ ಅಣ್ಣವ್ರು ಬಂದವರು, ಅವ್ರಿಗೂ ಕೂಡ ನಮ್ಮ ರೋಟರಿ ಸಮುದಾಯದ ಪರವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ. ಹಾಗೆ BM ರಘುಣ್ಣವ್ರು ಬಂದವರೆ, ಅವ್ರಿಗೂ ಕೂಡ ಸ್ವಾಗತ ಬಯಸ್ತಾ ಇದ್ದೀನಿ. ಪೇಟ ಬಟ್ಟೆ
ನೋಡಿ, ಇದೇ ತಾನೇ ವೇದಿಕೆಗೆ ಆಗಮಿಸಿದರೆ ಮಾಜಿ ಶಾಸಕರಾದಂಥ ಚಾಮರಾಜನಗರ ಮಾಜಿ ಶಾಸಕರಾದಂಥ ಪೈಲ್ವಾನ್ ಎಲ್ ನಾಗೇಂದ್ರನವರು, ಸ್ವತಃ ಕುಸ್ತಿಪಟುಗಳು, ಇವರು ಕೂಡ ವೇದಿಕೆ ಮೇಲೆ ಆಗಮಿಸಿದರೆ ಇವರು ತುಂಬ ಹೃದಯದ ಧನ್ಯಗಳು. ಅದೇ ರೀತಿ ರಘುವರು ಇವರು ಕೂಡ ವೇದಿಕೆ ಮೇಲೆ ಆಗಮಿಸಿದರೆ ಇವರು ಕೂಡ ತುಂಬ ಹೃದಯದ ಸ್ವಾಗತ.
ಹೊಸೂರಿನ ನಿಹಾಲ್, ನಿಹಾಲ್ ಹೊಸೂರು ಬಂದಿದ್ಯಪ್ಪ? ಹೊಸೂರಿನ ನಿಹಾಲ್ ಅವರು, ನಿಹಾಲ್ ಹೊಸೂರು. ಹೊಸೂರಿನ ನಿಹಾಲ್.
ಗಣೇಶ್ ಕುಮಾರ್ ಅವ್ರು ಬನ್ನಿ. ಗಣೇಶ್ ಕುಮಾರ್ ಮೈಕ್ ಹತ್ರ ಇಲ್ಲಿ ಬನ್ನಿ, ಇಲ್ಲಿ ಹುಡುಗನ
ಅಣ್ಣ ಪಾಟೀಲ್ ಕುಸ್ತಿಗೆ ಶಿವಣ್ಣ ಪಾಟೀಲ್ ಕುಸ್ತಿ ಕರೆದ್ಬಿಡಿ ಅವ್ರನ್ನ.
ಯಾರು ಗೆದ್ದರು? ಐಶ್ವರ್ಯ. ಎಷ್ಟು ನಿಮಿಷ ಇದೆ?
ಪೇಟ ಒಂದ್ ಪೇಟ ಬಟ್ಟೆ
ಐಶ್ವರ್ಯ ಅವರು 15 ನಿಮಿಷದಲ್ಲಿ ಐಶ್ವರ್ಯ ಅವರು ಜಯಶೀಲರಾಗಿದ್ದಾರೆ. ಇವರಿಗೆ ರೋಟರಿ ಕಿಶೋರ್ ಪ್ರಶಸ್ತಿನ ನೀಡಲಾಗ್ತದೆ.
ಬರ್ಲಿ ಜ್ವಾಲೆ ಚಪ್ಪಾಳೆ. ಕಿಶೋರಿ ಪ್ರಶಸ್ತಿ ಹೊಡೆದವ್ರೆ.
ಏ ಗದೆ ತಗೊಳ್ಳಿ ಕುಮಾರ್,
ಪೇಟ ಬಟ್ಟೆ ತಗೊಬನ್ರಿ. ಪೇಟ ಪೇಟ
ಗುರುಮೂರ್ತಿ ಅಲ್ಲಿ ತಗೋ ಹೋಗ್ಯಾ. ನಾಗೇಂದ್ರ ಕರ್ರಿ, ಅವ್ರ ಕೈ ಕೊಡಿಸಿ. ಅಲ್ಲ ರೆಫ್ರಿಗೆ ಬಿಡಿಸು.
ನಾಗೇಂದ್ರಣ್ಣ, ನಾಗೇಂದ್ರಣ್ಣ ಬನ್ನಿ ಅಣ್ಣ,
ಈ ಒಂದು ಕುಸ್ತಿ ಪಟುಗಳಿಗೆ ರೋಟರಿ ಕಿಶೋರ್ ಪ್ರಶಸ್ತಿಯಿಂದ ಮಾಜಿ MLA ಅವರು, ಚಾಮರಾಜನಗರ ಕ್ಷೇತ್ರ, ದಯಮಾಡಿ ಅದೇ ರೀತಿ ರಘು ಅವರು ದಯಮಾಡಿ ಒಂದು ಕುಸ್ತಿ ಪಟುಗಳಿಗೆ ಬಹುಮಾನ ನೀಡಬೇಕು ಮತ್ತು ಕುಸ್ತಿ ಪಟುಗಳಿಗೆ ಆಶೀರ್ವಾದ ಮಾಡಬೇಕು.
ಕೊಡು ಬನ್ನಿ ಅಣ್ಣ, ಕರ್ಕ ಬನ್ನಿ ಗೋವಿಂದಣ್ಣ, ಕರ್ಕ ಬನ್ನಿ,
ಮುಂದಿನ ಒಂದು ಮಾರ್ಕೆಟ್ ಕುಸ್ತಿ.
ಬನ್ನಿ ರವಿಯಣ್ಣ,
ಹಾ, ನೆಕ್ಸ್ಟ್ ಕಟ್ಸರು ನಾಗೇಂದ್ರಣ್ಣ ಬರ್ತಾರೆ, ಹಾಕ್ಸಿರಿ.
ಪೇಟ ಕಟ್ ಬನ್ರಿ.
ನಾಗೇಂದ್ರಣ್ಣ ಬರ್ತಾರೆ. ಏ ರಿಟಾ, ನಾಗೇಂದ್ರಣ್ಣ ಬರ್ತಾರೆ, ಹಾಕ್ಸಿ.
ಪೇಟ ಪೇಟ ಕಟ್ತಾರೆ ರೀ ಹಂಗವ್ರು.
ಇಲ್ಲಿ ಇಲ್ಲಿ ಊರಿಗೆ ಒಂದ್ ಪೇಟೆ ತಗೊಬನ್ರಿ.
ಪೇಟ
ಗಣೇಶ್ ಕುಮಾರ್ ಅವ್ರು ಬಂದಿದ್ದೀರಾ? ಗಣೇಶ್ ಕುಮಾರ್ ಲಿಂಗದೇವ್ರ ಕೊಪ್ಪಲು, ಇಲ್ಲಿ ಬಾಪ, ಮುಂದೆ ಮುಂದೆ ಬಾ,
ನಾಗೇಶ್, ಇಲ್ಲಿ ಯಾರು ಇಲ್ಲಲ್ಲಪ್ಪ ಇಲ್ಲಿ. ವಿಜಯಣ್ಣ
ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ
ಮೇಲೆ ಕಳ್ಸಿ ಅಣ್ಣ, ಇಲ್ಲಿ
ಬಲದ ಕಡೆಯಿಂದ ಹಾಕಮ್ಮ. ಹಾ, ಹಂಗೆ ಸರಿಯಾಗಿ ಹಾಕು. ಎಸ್. ರೋಟರಿ ಕಿಶೋರ್ ಪ್ರಶಸ್ತಿ 2025 ಈ ಪ್ರಶಸ್ತಿಯನ್ನ ಬೆಳಗಾವಿನ ಐಶ್ವರ್ಯ ಇವರು ಪಡ್ಕೊಂಡಿದ್ದಾರೆ. ಇವರಿಗೆ ಕೈ ಚಪ್ಪಳ ಮುಖಾಂತರ ಅಭಿನಂದಿಸೋಣ ಕುಸ್ತಿಗಳ ಅಭಿಮಾನಿಗಳು ಜೋರಾಗಿ ಒಂದ್ಸಾರಿ. ರೋಟರಿ ಕಿಶೋರ್ ಪ್ರಶಸ್ತಿ 2025 ಐಶ್ವರ್ಯ ಬೆಳಗಾಂ ಈ ಒಂದು ಪ್ರಶಸ್ತಿಯ ವಿತರಣೆ ಚಾಮರಾಜನಗರ ಕ್ಷೇತ್ರ ಎಲ್ ಪೈಲ್ವಾನ್ ನಾಗೇಂದ್ರನನ್ನು ವಿತರಣೆ ಮಾಡಿದ್ದಾರೆ. ಎಲ್ಲ ಧನ್ಯಗಳು. ಪ್ರಕಾಶ್ ಪಾಟೀಲ್ ಬನ್ನಿ. ತೀರ್ಪಾಗಿ ಆರ್ ರಮೇಶ್ ಮತ್ತೆ ಚೊಕ್ಕಮೂರ್ತಿಯವರು.
ಕುಸ್ತಿ ಬಿಡಿಸ್ಬಿಡಿ ಅದು.
ರೀಟಾ ಬನ್ನಿ. ಆ ಕುಸ್ತಿ ಬಿಡಿಸಿ, ದೊಡ್ಡ ಕುಸ್ತಿ ಕಡೆಗೆ ಅಣ್ಣಕ್ಕೆ. ಏ ಗದೆ ಮೇಕೆತ್ತಿಡಿಮ್ಮ.
ನಾಗೇಂದ್ರಣ್ಣ, ರಘುಣ್ಣ ಬನ್ನಿ, ಸೋಮಣ್ಣ,
ಏ ಐಶ್ವರ್ಯ ಗದೆ ಮೇಕಿಡಿ. ಮೇಲೆ ಮೇಲೆ ಎತ್ಬೇಕು, ಮೇಲೆ ಎತ್ಬೇಕು. ಹೊಡೀರಿ ಚಪ್ಪಾಳೆ.
ರವಿಯಣ್ಣ, KBR KBR ರವಿಯಣ್ಣ ಬನ್ನಿ ದಯವಿಟ್ಟು.
ಇದು ಶಬಾಷ್. ಏ ಬನ್ನಿ ಅಣ್ಣ ಕೆಳಗಡೆ ನೀವು.
KBR ರವಿಯಣ್ಣ ಬನ್ನಿ.
ಹಲೋ, ಮೇಳಾಪುರದ ಸಿದ್ದು ಬಂದಿದ್ಯಾ?
ಮಧ್ಯಕ್ಕೆ ಬಿಡಿಸಿ.
ಮೇಳಾಪುರದ ಸಿದ್ದು
Kusti ಅಣ್ಣ ರೆಫ್ರಿ ಇವೇ ಮಾಡ್ಬಿಡಿ ನಾಗೇನಣ್ಣ. ಧನ್ಯವಾದಗಳು. ತೀರ್ಪರಾಗಿ ಆರ್ ರಮೇಶ್ ಮೈಸೂರು, ಚಕ್ಕಮೂರ್ತಿ ಅಶೋಕಪುರಂ. ಬನ್ನಿಯಪ್ಪ, ಒಂದು ಉತ್ತಮ ಕುಸ್ತಿ, ಮಾರ್ಪೀಟ್ ಕುಸ್ತಿ. ರಮೇಶ್
ಉದ್ಬೂರಿನ ಮಂಚಣ್ಣ ರೆಡಿ ಇದ್ದೀರಾ? ಮಂಚಣ್ಣ ಉದ್ಬೂರ್, ಉದ್ಬೂರಿನ ಮಂಚಣ್ಣ.
ಬನ್ನಿಯಪ್ಪ, ಒಂದು ಮಾರ್ಪೀಟ್ ಕುಸ್ತಿ ಬನ್ನಿ ಸರ್. ಆಯ್ತು ಬನ್ನಿ, ಅದೇ ಎಲ್ಲ ಬನ್ನಿ, ಕೆಳಗಡೆ ಬನ್ನಿ. ಹಾ ನೆಕ್ಸ್ಟ್ ಟೈಮ್ ನಿಂದೆ ಇನ್ನೊಂದು ಮಾರ್ಪೀಟ್ ಕುಸ್ತಿ ಗುರು.
ಅಣ್ಣ ಸಣ್ಣ ಜೊತೆ ಬಿಟ್ಬಿಡೋಣ ಆ ಕಡೆ.
ಹಾ ಹಾ ಆಯ್ತಾಯ್ತು. ರಿಯಾ ನದಾಪ್ ಪ್ರಹ್ಲಾದವ್ರೆ ನೋಡ್ರಿ, ಮಾತಾಡ ಈ ಕಡೆ ಬನ್ನಿ, ನೀವು ಈಗ ಬನ್ನಿ ಸೈಡ್ಗೆ. ಕೆಳಗಡೆ ತೆಗ್ಸ್ರಿ ಫೋಟೋ, ಅಲ್ಲಿ ಕಾಣಿಸ್ತಲ್ಲ ಕುಸ್ತಿ ನೋಡಿಕೆ. ಹಾ ಬನ್ನಿ ಈ ಕಡೆ ಬನ್ನಿ, ಬನ್ನಿ, ಆಮೇಲೆ ಕೈ ಕೊಡ್ರಿ.
ಹಲೋ, ಮೇಳಾಪುರದ ರಾಜು ಬಂದಿದ್ದೀರಾ? ರಾಜು ಮೇಳಾಪುರ.